ನಮಸ್ಕಾರ. ನಾವು SHG cut ಆಫ್ನಲ್ಲಿ ಮೆಂಬರ್ ಆ್ಯಕ್ಟಿವ್ ಲೋನ್ ಸದಸ್ಯರ ಸಕ್ರಿಯ ಸಾಲಗಳನ್ನು ಎಂಟ್ರಿ ಮಾಡೋದನ್ನು ತಿಳಿಯೋಣ. ಮೆಂಬರ್ ಆ್ಯಕ್ಟಿವ್ ಲೋನ್ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲ ಸದಸ್ಯರ ಹೆಸರನ್ನು ನಾವಿಲ್ಲಿ ಕಾಣ್ತೇವೆ. ಆ್ಯಕ್ಟಿವ್ ಲೋನ್ ಎಂಟ್ರಿ ಮಾಡಲು ಸದಸ್ಯರ ಹೆಸರಿನ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದಾಗ ಆ ನಿರ್ದಿಷ್ಟ ಸದಸ್ಯರ ಹೆಸರಿನ ಮುಂದೆ ಎಡಿಟ್ ಮಾರ್ಕನ್ನು ಕಾಣ್ತೇವೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಆ್ಯಕ್ಟಿವ್ ಲೋನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸದಸ್ಯರ ಹೆಸರು ಇದೆ, ಕೆಳಗೆ ಲೋನ್ ನಂಬರ್ ಆಟೋ ಎಂಟ್ರಿ ಆಗಿರುತ್ತೆ. ನಾವು ಎಷ್ಟು ಕ್ಲೋಸ್ ಲೋನ್ ಎಂಟ್ರಿ ಮಾಡಿದ್ದೇವೆ ಅದರ ಮುಂದಿನ ಸಂಖ್ಯೆ ಆ್ಯಕ್ಟಿವ್ ಲೋನ್ ನಂಬರ್ ಆಗಿರುತ್ತೆ. ಲೋನ್ ಅಮೌಂಟ್ ಎಷ್ಟು ಸಾಲ ತೆಗೆದುಕೊಂಡಿದ್ದಾರೆ ಅದರ ಮೊತ್ತವನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಕೆಟಗರಿ, ಇಲ್ಲಿ ಸದಸ್ಯರಿಗೆ ಯಾವ ಕೆಟಗರಿಯಲ್ಲಿ ಸಾಲ ನೀಡಲಾಗಿದೆ ಅದನ್ನು ನಾವು ಆಯ್ಕೆ ಮಾಡಬೇಕು. ಹಾಗೆ ಪರ್ಪಸ್, ಯಾವ ಉದ್ದೇಶಕ್ಕಾಗಿ ಸಾಲ ಪಡೆದುಕೊಳ್ಳಲಾಗಿದೆ ಅದನ್ನು ಆಯ್ಕೆ ಮಾಡಬೇಕು. ನಂತರ ಫಂಡ್ ಸೋರ್ಸ್, ಇಲ್ಲಿ ಒಂದೇ ಆಯ್ಕೆ ಇರೋದ್ರಿಂದ ಜನರಲ್ ಕಾಮನ್ ಫಂಡ್ ಅದನ್ನೇ ಆಯ್ಕೆ ಮಾಡಬೇಕು. ಇಲ್ಲಿ ಸಂಘದಿಂದ ಸದಸ್ಯರಿಗೆ ಸಾಮಾನ್ಯವಾಗಿ ಕಾಮನ್ ಫಂಡಿಂದ ಮಾತ್ರ ಸಾಲ ನೀಡುವುದರಿಂದ ಒಂದೇ ಆಯ್ಕೆಯನ್ನು ನೀಡಲಾಗಿದೆ. ಲೋನ್ ಡಿಸ್ಬರ್ಸ್ಮೆಂಟ್ ಡೇಟ್, ಇಲ್ಲಿ ಸಂಘದಿಂದ ಸದಸ್ಯರಿಗೆ ಸಾಲ ನೀಡಲಾದ ದಿನಾಂಕವನ್ನು ಎಂಟ್ರಿ ಮಾಡಬೇಕು. ಇಂಟ್ರೆಸ್ಟ್ ರೇಟ್ ಇಲ್ಲಿ 12% ಇದೆ. ವಾರ್ಷಿಕವಾಗಿ ಎಷ್ಟು ಬಡ್ಡಿ ದರ ಎಂಬುದನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕು. ಮೋಡ್ ಆಫ್ ಪೇಮೆಂಟ್ನಲ್ಲಿ ಕ್ಯಾಶ್, ಬ್ಯಾಂಕ್ ಅಥವಾ ಆನ್ಲೈನ್ ಇಲ್ಲಿ ಮೂರು ಆಪ್ಷನ್ಗಳನ್ನು ನೀಡಲಾಗಿದೆ. ಈ ಸಾಲವನ್ನು ಕ್ಯಾಶ್ನಲ್ಲಿ ಕೊಟ್ಟಿದ್ದರೆ ಕ್ಯಾಶನ್ನು ಆಯ್ಕೆ ಮಾಡಬೇಕು. ಬ್ಯಾಂಕ್ ಅಥವಾ ಆನ್ಲೈನ್ ಮೂಲಕ ನೀಡಿದರೆ ಅದನ್ನು ಆಯ್ಕೆ ಮಾಡಬೇಕು. Name of the bank, drop ಡೌನ್ನಲ್ಲಿರುವ bank ಖಾತೆ ಸಂಖ್ಯೆಯನ್ನು ಆಯ್ಕೆ ಮಾಡಬೇಕು. ಚೆಕ್ ನಂಬರನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ಮೋಡ್ ಆಫ್ ಪೇಮೆಂಟ್ನಲ್ಲಿ ಬ್ಯಾಂಕ್ ಆರ್ ಆನ್ಲೈನ್ ಬದಲಾಗಿ ಕ್ಯಾಶ್ ಆಯ್ಕೆ ಮಾಡಿದ್ದರೆ ಯಾವುದೇ ಬ್ಯಾಂಕ್ ವಿವರಗಳನ್ನು ಎಂಟ್ರಿ ಮಾಡೋ ಆಯ್ಕೆಗಳು ಇರುವುದಿಲ್ಲ. ಮುಂದಿನ ಆಪ್ಷನ್ ಪ್ರಿನ್ಸಿಪಲ್ ರಿಪೇಡ್, ಇಲ್ಲಿ ಈವರೆಗೆ ಎಷ್ಟು ಪ್ರಿನ್ಸಿಪಲ್ ಅಸಲನ್ನು ಮರುಪಾವತಿ ಮಾಡಲಾಗಿದೆ ಅದನ್ನು ಎಂಟ್ರಿ ಮಾಡಬೇಕು. ಪ್ರಿನ್ಸಿಪಲ್ ಔಟ್ಸ್ಟ್ಯಾಂಡಿಂಗ್ನಲ್ಲಿ ಆಟೋ ಎಂಟ್ರಿ ಆಗಿರುತ್ತೆ, ಉಳಿದ ಸಾಲದ ಮೊತ್ತ ಆಟೋ ಎಂಟ್ರಿ ಆಗುತ್ತೆ. ಪ್ರಿನ್ಸಿಪಲ್ ಓವರ್ ಡ್ಯೂ, ಸಾಲದ ಕಂತು ಬಾಕಿ ಇದ್ದರೆ ಅದನ್ನು ಓವರ್ ಡ್ಯೂನಲ್ಲಿ ಎಂಟ್ರಿ ಮಾಡಬೇಕು. ಹಾಗೆ ಇಂಟ್ರೆಸ್ಟ್ ಓವರ್ ಡ್ಯೂ ಇದ್ದರೆ ಎಂಟ್ರಿ ಮಾಡಬೇಕು. Total over due auto count ಆಗಿ ಎಂಟ್ರಿ ಆಗುತ್ತೆ. ರಿಮೈನಿಂಗ್ ಪೀರಿಯಡ್ ಇನ್ ಮಂತ್ಸ್, ಸಾಲ ಮರುಪಾವತಿಗೆ ಇನ್ನು ಎಷ್ಟು ತಿಂಗಳು ಬಾಕಿ ಇದೆ ಅದನ್ನು ಎಂಟ್ರಿ ಮಾಡಬೇಕು. Loan repayment frequency monthly select ಮಾಡಿ ಸೇವ್ ಕೊಟ್ಟಾಗ do you want change the EMI schedule yes ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.